Honnavara ತಾಲೂಕಿನ ಕಾಸರಕೋಡ್ ಜನತಾ ವಿದ್ಯಾಲಯದಲ್ಲಿ ಹೊನ್ನಾವರ ಪೊರ್ಟ್ ಪ್ರೈವೆಟ್ ಲಿಮಿಟೆಡ್ ವತಿಯಿಂದ ಸಾಂಸ್ಥಿಕ ಸಾಮಾಜಿಕ ಜವಾಬ್ದಾರಿ ಅಡಿಯಲ್ಲಿ ಸ್ಕೂಲ್ ಬ್ಯಾಗ್ ವಿತರಣಾ ಕಾರ್ಯಕ್ರಮ ನಡೆಯಿತು. ಇನ್ನು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ವಿನಾಯಕ್ ಅವಧಾನಿ, ಹೊನ್ನಾವರ ಪೊರ್ಟ್ ಪ್ರೈವೆಟ್ ಲಿಮಿಟೆಡ್ ಕಂಪನಿ ಶಾಲಾ ಮಕ್ಕಳಿಗೆ ಅಗತ್ಯವಿರುವುದನ್ನು ಮನಗಂಡು ಸಕಾಲದಲ್ಲಿ ಔಚಿತ್ಯಪೂರ್ಣವಾಗಿ ಬ್ಯಾಗ್ ವಿತರಣೆ ನೀಡಿರುವುದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಜಿಲ್ಲೆಯ ಶೈಕ್ಷಣಿಕ ಕೊಡುಗೆಯಲ್ಲಿ ಜನತಾ ವಿದ್ಯಾಲಯ ಪಾತ್ರವು ಹೆಚ್ಚಿನದಾಗಿದೆ. ಸರ್ಕಾರ ಅಥವಾ ಶಾಲೆಯ ಸಮಿತಿಯಿಂದಲೇ ಶಾಲೆಯ ಕುಂದುಕೊರತೆ ಬಗೆಹರಿಸಲು ಸಾಧ್ಯವಿಲ್ಲ. ಅದಕ್ಕೆ ಶಾಲೆಯ ಪೂರ್ವ ವಿದ್ಯಾರ್ಥಿಗಳು, ಶಿಕ್ಷಣ ಪ್ರೇಮಿಗಳ ಸಹಕಾರ ಅಗತ್ಯವಿದೆ. ನನ್ನ ಶಾಲೆ ನನ್ನ ಜವಾಬ್ದಾರಿ ಎಂದು ಸರ್ಕಾರ ಯೋಜನೆ ರೂಪಿಸಿದ್ದು, ಇದರಲ್ಲಿ ಶಾಲೆಯ ಪೂರ್ವ ವಿದ್ಯಾರ್ಥಿಗಳು ಒಟ್ಟಾಗಿ ಕಲಿತ ಶಾಲೆಗೆ ಅಗತ್ಯವಿರುವ ಶೈಕ್ಷಣಿಕ ಸಲಕರಣೆ ನೀಡುವ ಮೂಲಕ ಪ್ರೋತ್ಸಾಹ ನೀಡಬೇಕು ಎಂದರು.
ರಿಗೆ ದಾನಿಗಳಾದಂತಹ ಕಂಪನಿಯ ಎಲ್ಲ ಮ್ಯಾನೇಜಿಂಗ್ ಡೈರೆಕ್ಟರ್ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಇಲಾಖೆ ಪರವಾಗಿ ಮೊಟ್ಟ ಮೊದಲನೇದಾಗಿ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ. ಎಲ್ಲವನ್ನ ಸರ್ಕಾರದಿಂದಾಗಲಿ ಅಥವಾ ಒಂದು ಶಾಲೆ ಅಂದಾಗ ಅದರ ಆಡಳಿತ ಕಮಿಟಿ ಇಲ್ಲದೇ ಎಲ್ಲವನ್ನ ಪೂರೈಸಲಿಕ್ಕೆ ಕಷ್ಟ ಸಾಧ್ಯ ಆಗುತ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಹೊನ್ನಾವರ ಪೊರ್ಟ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯವರು ಈ ವರ್ಷ ಕಲಿತಾ ಇದ್ದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಗುಣಮಟ್ಟದ ಬ್ಯಾಗನ್ನು ವಿತರಿಸುವುದರ ಮೂಲಕ ತಮ್ಮ ಶೈಕ್ಷಣಿಕ ಅಭಿಮಾನವನ್ನು ಮೆರೀತಾ ಇದ್ದಾರೆ ಮತ್ತು ನಮ್ಮ ಹೊನ್ನಾವರ ತಾಲೂಕಿನ ಶಿಕ್ಷಣ ವ್ಯವಸ್ಥೆಗೇನೆ ಸಪೋರ್ಟ್ ಆಗಿ ನಿಂತಿದ್ದಾರೆ ಅಂತ ಅಂದ್ಕೊಳ್ತೇನೆ. ಕೇವಲ ಕಾಸರಗೋಡು ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಮಾತ್ರ ಕೊಟ್ಟದ್ದು ಅಂತ ನಾನು ಭಾವಿಸೋದಿಲ್ಲ. ಇದು ಕೇವಲ ಪ್ರಾತಿನಿಧಿತ್ವ ಅಷ್ಟೇ. ಎಲ್ಲ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಅಥವಾ ನಮ್ಮ ಶಿಕ್ಷಣ ಇಲಾಖೆಗೆ ಒಂದು ಸಂದಂತ ಒಂದು ಗೌರವ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಒಂದು ಮಾತಿದೆ, ಕೊಡುಗೆ ಅನ್ನೋದು ಔಚಿತ್ಯಪೂರ್ಣವಾಗಿರಬೇಕು ಅಂತ ಹೇಳಿ. ಯಾರಿಗೆ ಯಾವುದು ಯಾವಾಗ ಬೇಕೋ ಅದನ್ನ ಆ ಸಂದರ್ಭದಲ್ಲಿ ಕೊಟ್ಟರೆ ಅದು ಔಚಿತ್ಯಪೂರ್ಣವಾಗ್ತದೆ. ಮಹಾಭಾರತದಲ್ಲಿ ಒಂದು ದೃಷ್ಟಾಂತ ಬರ್ತದೆ.
ನಂತರ ಕೆಳಗಿನೂರು ವಿಎಸ್ಎಸ್ ಅಧ್ಯಕ್ಷ ಗಣಪಯ್ಯ ಗೌಡ ಮಾತನಾಡಿ, ತಮ್ಮ ಸಂಘದ ಶೈಕ್ಷಣಿಕ ನಿಧಿಯಿಂದ ಬ್ಯಾಗ್ ಹಾಗೂ ಇತರೆ ಶೈಕ್ಷಣಿಕ ಸಲಕರಣೆಗಳನ್ನು ಹಲವು ವರ್ಷದಿಂದ ನೀಡುತ್ತಾ ಬಂದಿದ್ದೇವೆ. ಸರಿಸುಮಾರು 10 ಲಕ್ಷ ನೆರವು ನೀಡಿದ್ದೇವೆ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಸಾಧನೆ ಮಾಡಿ ಶಾಲೆಗೆ ಪ್ರೋತ್ಸಾಹ ನೀಡುವಂತೆ ಸಲಹೆ ನೀಡಿದ್ರು.
ಕೊಡೋಕೆ ಬಂದರು ಅಂತ ಹೇಳ್ತಾರೆ. ಅದೇ ಅದೇ ಅವರು ಕೊಡೋಕೆ ಬಂದರು ಅಂತೇಳಿ ಹೇಳ್ತಾರೆ. ಅದರಿಂದ ಸ್ವಲ್ಪ ಜಾಸ್ತಿ ಪ್ರಮಾಣ ಇವರಿಗೆ ಕೊಟ್ಟಿದ್ರು. ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಶಿಕ್ಷಕರ ಮಕ್ಕಳ ಹಾಜರಾತಿಯನ್ನು ಹೆಚ್ಚು ಮಾಡಿಸೋದ್ರ ಜೊತೆಗೆ ತಮ್ಮ ಶಕ್ತಿ ಮೀರಿ ದುಡಿತಾ ಇದ್ದಾರೆ ಹೇಳುವಂಥ ಭರವಸೆ ಕೂಡ ನಮಗೆ ಇತ್ತು. ಜೊತೆಗೆ ಅಶೋಕ್ ಕಾಸರಗೋಡು ಅವರು ನನ್ನ ಜೊತೆಯಲ್ಲೇ ಎರಡು ಅವಧಿಯಲ್ಲಿ ಸದಸ್ಯರಿದ್ದರು. ಉತ್ತಮ ಕೆಲಸಗಾರರು. ಏನೋ ಒಂದು ಯೋಜನೆ ಆಗ್ತಾ ಇರೋರು, ಯಾವುದಾದ್ರೂ ಒಂದು ಯೋಜನೆ, ಹೊಸ ಯೋಜನೆಯನ್ನು ತರಬೇಕು, ಮಾಡಬೇಕು ಹೇಳುವಂಥ ಛಲಗಾರರು. ಅವರೇ ಅಧ್ಯಕ್ಷರು ಇಲ್ಲಿ ಮಾಡ್ಕೊಂಡಿದ್ರಿಂದ ನಿಮಗೊಂದು ರೀತಿ ಪ್ರೋತ್ಸಾಹ ಹೆಚ್ಚಾಗಲಿಕ್ಕೆ ಸಾಧ್ಯ ಇದೆ. ಇದನ್ನು ಇವತ್ತು ಟ್ರಸ್ಟ್ನವರಿಗೂ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ನಾವು ಮಾಡಬೇಕಾದ ಕೆಲಸ ಇವತ್ತು ಎಷ್ಟೋ ಸಂಘದಲ್ಲೋ ಏನೋ ಪಾರ್ಟಿ ಮಾಡ್ತಾರೆ, ಲಕ್ಷಗಟ್ಟಲೆ ಖರ್ಚು ಮಾಡ್ತಾರೆ, ಅದು ಒಂದೇ ತಾಸಿನ ಮಾತಿಗೆ.
ಇನ್ನು ಕಂಪನಿಯ ವತಿಯಿಂದ ಶಾಲೆಯ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಬ್ಯಾಗ್ ವಿತರಿಸಲಾಯಿತು. ಮಾತೃಛಾಯಾ ಟ್ರಸ್ಟ್ ವತಿಯಿಂದ ಶಾಲಾ ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನು ವಿತರಿಸಲಾಯಿತು.
HPPL company port manager Tarakesh Paide ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸರ್ಕಾರದ ಯೋಜನೆಯಡಿ ಕಾಸರಗೋಡು ಬಂದರು ಹೈದರಾಬಾದ್ ಮೂಲದ ಕಂಪನಿಯ ವತಿಯಿಂದ ಹೊನ್ನಾವರ ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಸಹಕಾರದ ಮೇರೆಗೆ ನಿರ್ಮಾಣವಾಗಲಿದೆ. ಜಲಸಾರಿಗೆ ಮೂಲಕ ಸರಕು ಸಾಮಗ್ರಿ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಕಡಿಮೆ ವೆಚ್ಚದಲ್ಲಿ ಆಮದು ರಫ್ತು ನಡೆಯಲಿದೆ. 93 ಎಕರೆ ಪ್ರದೇಶದಲ್ಲಿ 30 ವರ್ಷದ ದೀರ್ಘಾವಧಿ ಗುತ್ತಿಗೆ ಆಧಾರದಲ್ಲಿ ಬಂದರು ನಿರ್ಮಾಣವಾಗಲಿದೆ. ನಮ್ಮ ಕಂಪನಿಯ ವತಿಯಿಂದ ಸುತ್ತಮುತ್ತಲಿನ ಶಾಲೆ ಕಾಲೇಜುಗಳಿಗೆ ಶೈಕ್ಷಣಿಕ ಸಲಕರಣೆ ನೀಡುತ್ತಿದ್ದೇವೆ ಎಂದರು. ಇದೇ ವೇಳೆ ಶಾಲೆಯಲ್ಲಿ ಅಧ್ಯಯನ ನಡೆಸುತ್ತಿರುವ ಪ್ರತಿಭಾವಂತ ಬಡ 10 ವಿದ್ಯಾರ್ಥಿಗಳಿಗೆ ತಂದೆಯವರ ಹೆಸರಿನಲ್ಲಿ ಆರ್ಥಿಕ ಸಹಕಾರ ನೀಡುವುದಾಗಿ ಘೋಷಿಸಿದರು.
ಫೌಂಡೇಶನ್ ಅಂತ ಏನು ಹೇಳ್ತೇವೆ, ಫೌಂಡೇಶನ್ ಕಣ್ಣಿಗೆ ಕಾಣೋದಿಲ್ಲ, ಆದರೆ ಇಡೀ ಕಟ್ಟಡ ಅದರ ಮೇಲೆ ನಿಂತಿರ್ತದೆ. ಇವತ್ತು ಲೀನಿಂಗ್ ಟವರ್ ಆಫ್ ಪೀಸಾ ಇರ್ಬೋದು, ನಮ್ಮದು ತಾಜ್ ಮಹಲ್ ಇರ್ಬೋದು, ಅತ್ಯದ್ಭುತ ಕಟ್ಟಡಗಳು ಉತ್ತಮ ಫೌಂಡೇಶನ್ ಇದ್ದರೆ ಮಾತ್ರ ಅವು ಕಾಲಘಟ್ಟದ ಪರೀಕ್ಷೆಯನ್ನು ತಡೆದು ದೃಢವಾಗಿ ನೆಲೆ ನಿಲ್ಲಬಲ್ಲುವುದು. ಆದರೆ ಅದು ಫೌಂಡೇಶನ್ ಕಣ್ಣಿಗೆ ಕಾಣುವುದಿಲ್ಲ ನಮಗೆ. ಸೊ ಇಂಥ ಒಂದು ಏನು ಪರಿಣಾಮಕಾರಿಯಾದ ಹಂತದಲ್ಲಿ ನಿಮ್ಮ ಜೀವನ ಇದೆ. ಈಗ 8, 9, 10ನೇ ತರಗತಿ ತಾವು ವಿದ್ಯಾರ್ಥಿಗಳು ಮೂಲಭೂತವಾಗಿ ನೀವು ಗಮನಿಸಬೇಕಾದ ಎರಡು ಅಂಶಗಳು. ಒಂದನೇದು ಸಮಯ. ಯಾಕಂತಂದ್ರೆ ನಾವು ಯಾವುದೇ ಥರ ಇದ್ರೂ, ಕುರುಡ, ಕೆಪ್ಪ, ಕುಂಟ, ಮೂಕ ಇದ್ರೂ ನಮಗೆ ದೇವರು ಕೊಟ್ಟಿದ್ದು 24 ಗಂಟೆ ಒಂದು ದಿನಕ್ಕೆ, ಯಾರಿಗೂ ಜಾಸ್ತಿ ಇಲ್ಲ. ಅಂಬಾನಿಯವ್ರಿಗೂ 24 ಗಂಟೆ, ಟಾಟಾದವ್ರಿಗೂ 24 ಗಂಟೆ, ನಮಗೂ ನಿಮಗೂ 24 ಗಂಟೆ. ಆದರೆ ಆ ಸಮಯವನ್ನು ನಾವು ಹೇಗೆ ಕಳೀತೇವೆ, ಕ್ವಾಲಿಟಿ ಕ್ಲಾಕ್ ಅಂತ ಹೇಳ್ತೇವೆ ನಾವು ಅದಕ್ಕೆ. ನೀವು ಆ ಸಮಯವನ್ನು ಯಾವುದರಲ್ಲಿ ತೊಡಗಿಸಿಕೊಳ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಭವಿಷ್ಯದ ಜೀವನ ರೂಪಿಸ್ತದೆ. ಈ ನಿಟ್ಟಿನಲ್ಲಿ ನಮ್ಮ ರವಿ ಪೂಜಾರಿ ಸರು ಮತ್ತು ಅತ್ಯಂತ ಪೂಜನೀಯ ಶಿಕ್ಷಕ ವೃಂದದವರ ಮಾರ್ಗದರ್ಶನದೊಂದಿಗೆ ಇಂಥ ಒಂದು ಅತ್ಯದ್ಭುತ ಪರಿಸರದಲ್ಲಿ ನಿಮಗೆ ನಿಮ್ಮ ಬಾಳಿನ ಪಯಣದ ಈ ಏನು ಅತ್ಯಮೂಲ್ಯ ಘಟ್ಟ ಇದೆ, 8, 9, 10ನೇ ತರಗತಿಯದು ಶಿಕ್ಷಣ ಇಲ್ಲಿ ಪಡೆಯುವಂಥ ಒಂದು ಸದವಕಾಶ ಸಿಕ್ಕಿದೆ. ಸೊ.
ಕಾರ್ಯಕ್ರಮದ ವೇದಿಕೆಯಲ್ಲಿ ಶಾಲಾ ಮುಖ್ಯಾಧ್ಯಾಪಕರಾದ ರವಿ ಪೂಜಾರಿ, ಎಚ್ಪಿಎಲ್ ಕಂಪನಿಯ ಎಜಿಎಂ ಮುರಳಿ ನಾಯ್ಡು, ಮಾತೃಛಾಯಾ ಟ್ರಸ್ಟ್ ಮತ್ತು ಪೂರ್ವ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಅಶೋಕ್ ಕಾಸರಕೋಡ್, ಶಾಲಾ ಅಭಿವೃದ್ಧಿ ಸಮಿತಿ ಸದಸ್ಯರಾದ ತಿಮ್ಮಪ್ಪ ಗೌಡ, ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ರವೀಂದ್ರ ಶೇಟ್ ಇತರರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.